ವಿಧಾನ ಪರಿಷತ್ ಚುನಾವಣೆ ಕಾಂಗ್ರೆಸ್ನಿಂದ ಅಭ್ಯರ್ಥಿಗಳ ಘೋಷಣೆ. ಯತೀಂದ್ರ ಸಿದ್ದರಾಮಯ್ಯ, ಐವನ್ ಡಿಸೋಜ, ಎನ್.ಎಸ್. ಬೋಸರಾಜುಗೆ ಸ್ಥಾನ. ಕೊಡಗಿಗೆ ಇಲ್ಲ MLC ಸ್ಥಾನ. ಫಲ ನೀಡದ ಶಾಸಕ ಎ.ಎಸ್. ಪೊನ್ನಣ್ಣನವರ ಪ್ರಯತ್ನ. ದೆಹಲಿ ಮಟ್ಟದಲ್ಲಿ ಪ್ರಯತ್ನ ನಡೆಸಿದ್ದ ಶಾಸಕ ಪೊನ್ನಣ್ಣ. MLC ಸ್ಥಾನದ ನಿರೀಕ್ಷೆಯಲ್ಲಿದ್ದ ಕೊಡಗಿನ ಹಿರಿಯ ಮುಖಂಡರು. ವಿಧಾನ ಪರಿಷತ್ನ ಒಟ್ಟು 8 ಸ್ಥಾನಗಳಿಗೆ ನಡೆಯುವ ಚುನಾವಣೆ. ವಿಧಾನ ಪರಿಷತ್ ಚುನಾವಣೆಗೆ ಅಭ್ಯರ್ಥಿ ಪಟ್ಟಿ ಬಿಡುಗಡೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡಿದ high command. Doctor Yathindra, SN Bosaraju, Ivan D'Souza, K Govindaraju, Bilkis Bano, Jagadev Guttedar, Vasanth Kumar ಹಾಗೂ ಬಸವನಗೌಡ ಬಾದರ್ಲಿ ಅಭ್ಯರ್ಥಿಗಳು. ವಿಧಾನ ಪರಿಷತ್ ಸ್ಥಾನದ ನಿರೀಕ್ಷೆಯಲ್ಲಿದ್ದ ಕೊಡಗಿನ ಸಿಎಸ್ ಅರುಣ್ ಮಾಚಯ್ಯ ಹಾಗೂ ವೀಣಾ ಅಚ್ಚಯ್ಯ.